ಸಾಕಷ್ಟು ಜನಕ್ಕೆ ಒಂದು ಡೌಟ್ ಇರುತ್ತೆ, ನಾಳೆ ಏನಾದರೂ ಒಂದು ರಿಸಲ್ಟ್ ಬರುತ್ತಾ ಅಂತ. ಯಾಕೆಂದ್ರೆ ನಾಳೆಯಿಂದ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅಂತ ವಿಡಿಯೋ ಅವರು ಸರ್ಕಲ್ ಅನ್ನು ಓಡಿಸಿದಾರೆ. ಅದರಿಂದ ಕೆಲವು ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಜೊತೆಗೆ ನೀವೇನೇನು ಪ್ರೀವಿಯಸ್ ವಿಡಿಯೋದಲ್ಲಿ ಜಾಸ್ತಿ ಕಮೆಂಟ್ಸ್ ಆಗಿ ಕೇಳಿದಿರ ಜಾಸ್ತಿ ಜನ, ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಆನ್ಸರ್ನ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಕಾಣ್ತಾ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಪಟ್ಟನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕೆಂದ್ರೆ ನೀವು ಕೂಡ ಒಂದೇ ಒಂದು ಲೈಕ್ ಒಂದು ಸಬ್ಸ್ಕ್ರೈಬ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳನ್ನ ನೀಡ್ತಾ ಇರಬಹುದಾಗಿರುತ್ತೆ. ಇವಾಗ ನಾವು ಡೈರೆಕ್ಟ್ ಆಗಿ ವಿಡಿಯೋ ಬಗ್ಗೆ ಬರೋಣ. ಇಲ್ಲಿ ವಿ ಟಿ ಯುದು ಅಕಾಡೆಮಿಕ್ ಕ್ಯಾಲೆಂಡರ್ ಪ್ರಕಾರ ನಿಮಗೆ ನಾಳೆಯಿಂದಾನೇ ಕಾಲೇಜಸ್ ಸ್ಟಾರ್ಟ್ ಆಗ್ತಿದೆ. ಇದ್ರ ಬಗ್ಗೆ ಆಮೇಲೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಸಾಕಷ್ಟು ಜನ ಡೌಟ್ ಇರೋದೇನಂದ್ರೆ, ಇಲ್ಲಿ ನಂದು ರ್ಯಾಂಕಿಂಗ್ ಬಂದ್ಬಿಟ್ಟು ಒಂದು ಸೆವೆಂಟಿ ಏಟ್ ಇದೆ, ಇಲ್ಲಿ ಫಸ್ಟ್ ರೌಂಡ್ ಕಟ್ ಆಫ್ ಬಂದ್ಬಿಟ್ಟು ಸೆವೆಂಟಿ ಸೆವೆನ್ ಇದೆ. ಇವಾಗ ನನಗೆ ಆ ಒಂದು ಸೀಟ್ ಸಿಗುತ್ತಾ ಅಂತ ಕೇಳ್ತಾ ಇಲ್ಲ. ಈ ಒಂದು ಕೇಸ್ ಇದ್ದಾಗಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಚಾನ್ಸಸ್ನ ಹೇಳಕ್ಕಾಗಲ್ಲ ಸಿಕ್ಕೇ ಸಿಗುತ್ತೆ ಅಂತ. ಯಾಕೆಂದ್ರೆ ಇದು ಕಟ್ ಆಫ್ ಮಾತ್ರ ಮ್ಯಾಟರ್ ಆಗಲ್ಲ. ಇವಾಗ ಸೆಕೆಂಡ್ ರೌಂಡ್ ಅಲ್ಲಿ ಆ ಒಂದು ಕಾಲೇಜ್ ನೀವೇನ್ ಟಾರ್ಗೆಟ್ ಮಾಡ್ತಾ ಇರ, ಯಾವ ಒಂದು ಕೋರ್ಸ್ ಟಾರ್ಗೆಟ್ ಮಾಡ್ತಾ ಇರಾ, ಅಲ್ಲಿ ಎಷ್ಟು ಸೀಟ್ಸ್ ಉಳಿದಿದೆ ಸೆಕೆಂಡ್ ರೌಂಡ್ ಅಲ್ಲಿ, ಸೀಟ್ ಮ್ಯಾಟ್ರಿಕ್ಸ್ ಅಲ್ಲಿ ಎಷ್ಟು ಸೀಟ್ಸ್ ಅವೈಲಬಿಲಿಟಿ ಇದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಿಮ್ಮ ರ್ಯಾಂಕಿಂಗ್ಗೂ ಮತ್ತೆ ಕಟ್ ಆಫ್ ರ್ಯಾಂಕಿಂಗು ಜಸ್ಟ್ ಐನೂರು ರ್ಯಾಂಕಿಂಗ್ ಅಥವಾ ಒಂದ್ ಸಾವಿರ ರ್ಯಾಂಕಿಂಗ್ ಡಿಫ್ರೆನ್ಸ್ ಇದೆ ಅಂದ್ರೂ ಕೂಡ ಅಲ್ಲಿ ಸೀಟ್ಸ್ ಅವೈಲಬಿಲಿಟಿ ಇತ್ತು ಅಂದ್ರೆ ಮಾತ್ರ ಅವಾಗ ನಿಮ್ಗೆ ಸೀಟ್ ಸಿಗುತ್ತೆ. ಅಲ್ಲಿ ಸೀಟ್ ಅವೈಲಬಿಲಿಟಿ ಇಲ್ಲ ಅಂದ್ರೆ ನಿಮ್ಗೆ ಯಾವ ರೀತಿ ಸೀಟ್ ಡೆವಲಪ್ಮೆಂಟ್ ಆಗುತ್ತೆ, ಆಗಲ್ಲ ಅಲ್ವಾ? ಅದನ್ನ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. Seat matrix cut off first round ಎರಡೂ ಕೂಡ ವೆರಿಫೈ ಮಾಡ್ಕೊಂಡ್ರೆ ನೀವು ಪ್ರಿಡಿಕ್ಟ್ ಮಾಡ್ಕೋಬಹುದು ಫಸ್ಟ್ ರೌಂಡ್ ನಿಮ್ಗೆ ಆ ಒಂದು ಸೀಟ್ ಸಿಗುತ್ತಾ ಸಿಗಲ್ವಾ ಅಂತ, ಸರಿನಾ? ಮತ್ತೆ ಇಲ್ಲಿ ಸಾಕಷ್ಟು ಜನ ಡೌಟ್ ಇರೋದೇನಂದ್ರೆ, ಇಲ್ಲಿ ನಾನು ಇವಾಗ ಫಸ್ಟ್ ಇಯರ್ ಏನಾದ್ರು ಇವಾಗ ಮೆಕ್ಯಾನಿಕಲ್ ತಗೋಬಿಡ್ತೀನಿ, ನೆಕ್ಸ್ಟ್ ನಾನು ಸಿ ಎಸ್ ಜಂಪ್ ಆಗ್ಬೋದಾ ಅಂತ. ಡೆಫಿನೆಟ್ಲಿ ಜಂಪ್ ಆಗ್ಬೋದು. ಆದ್ರೆ ಇಲ್ಲಿ ನೂರ್ ಜನ ಆ ರೀತಿ ಅನ್ಕೊಂಡಿರ್ತಾರೆ ಅಂತ ಅನ್ಕೊಳ್ಳಿ, ನಾನು ಮೆಕ್ಯಾನಿಕಲ್ ಇಂದ ನೆಕ್ಸ್ಟ್ ಸಿವಿಲ್ಗೆ ಹೋಗ್ತೀನಿ ಅಥವಾ ಸಿ ಎಸ್ಗೆ ಹೋಗ್ತೀನಿ ಅಂತ. ಆದ್ರೆ ಹೋಗೋದು ಕೇವಲ ಒಬ್ರೆ. ಯಾಕೆಂದ್ರೆ ಎಷ್ಟೊಂದು ಜನ ಏನಾಗೈತೆ ಅಂದ್ರೆ ಪರ್ಸೆಂಟೇಜ್ ಬಂದ್ಬಿಟ್ಟು ಫಸ್ಟ್ ಇಯರ್ಲಿ ಎಷ್ಟೊಂದು ಜನ ಬ್ಯಾಕ್ಲಾಗ್ ಮಾಡ್ಕೋತಾರೆ, ಮತ್ತೆ ಕೆಲವರು ಕರೆಕ್ಟ್ ಆಗಿ ಪರ್ಸೆಂಟೇಜ್ ನ ತೆಗ್ದಿರಲ್ಲ. ನೀವು ಚೇಂಜ್ ಆಫ್ ಬ್ರಾಂಚ್ ನ ಮಾಡ್ಕೋಬೇಕಂದ್ರೆ ನಿಮ್ದು ಜಾಸ್ತಿ ಪರ್ಸೆಂಟೇಜ್ ಇರಬೇಕು, ನಿಮ್ದು ಬ್ಯಾಕ್ಲಾಗ್ ಇರಬಾರ್ದು ಫಸ್ಟ್ ಇಯರ್ ಅಲ್ಲಿ. ಅವಾಗ ಮಾತ್ರ ನೀವು ಒಂದು ಚೇಂಜ್ ಆಫ್ ಬ್ರಾಂಚ್ ನ ಮಾಡ್ಕೊಳಕ್ಕಾಗುತ್ತೆ. ಸೆಕೆಂಡ್ ಇಯರ್ ಮಾತ್ರ ಪರ್ಮಿಷನ್ ಇರುತ್ತೆ, ಚೇಂಜ್ ಆಫ್ ಬ್ರಾಂಚ್ ಆಗಿರ್ಲಿ ಚೇಂಜ್ ಆಫ್ ಕಾಲೇಜು ಅವಕಾಶ ಇರುತ್ತೆ. ಮತ್ತೆ ನಿಮ್ಗೆ ಏನಾದ್ರು S N K quota allotment ಆಗಿದೆ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಕೂಡ ನೀವು ಚೇಂಜ್ ಆಫ್ ಬ್ರಾಂಚ್ ಮಾಡ್ಕೊಳಕ್ಕಾಗಲ್ಲ, ಚೇಂಜ್ ಆಫ್ ಕಾಲೇಜು ಕೂಡ ಮಾಡ್ಕೊಳಕ್ಕಾಗಲ್ಲ. ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಮತ್ತೆ ಸಾಕಷ್ಟು ಜನಕ್ಕೆ ಡೌಟ್ ಇದೆಯಲ್ಲ, ರಿಸಲ್ಟ್ ಬರುತ್ತೆ ಇವತ್ತು ಅಥವಾ ನಾಳೆ ಬರುತ್ತೆ ಅಂತ. ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡೋದಾದ್ರೆ ಇಲ್ಲಿ ನೋಡಿ, ಇಲ್ಲಿ ಹದಿನೇಳನೇ ತಾರೀಕು ಒಂದು ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ ಅಂತ ವಿ ಟಿ ಅವ್ರು ಹೇಳ್ತಾ ಇದ್ದಾರೆ, ಸರಿನಾ? ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಇವಾಗ ರಿಸಲ್ಟ್ ಬರೋದು ನಿಮ್ಗೆ ಆಗ್ಲೇ ಹೇಳಿದೀನಿ ಡಿಲೇ ಆಗುತ್ತೆ ಅಂತ. ಅದರಿಂದ ಈ ಒಂದು ಅಕಾಡೆಮಿಕ್ ಕ್ಯಾಲೆಂಡರ್ ಕೂಡ ರಿವೈಸ್ಡ್ ಆಗುತ್ತೆ ಒಂದ್ ಕೇಸಲ್ಲಿ. ಇನ್ ಕೇಸ್ ರಿವೈಸ್ ಆಗಿಲ್ಲ ಅಂದ್ರೂ ಕೂಡ ಇಲ್ಲಿ ನಿಮ್ಗೆ ಇಂಡಕ್ಷನ್ ಪ್ರೋಗ್ರಾಮ್ ಆದ್ಮೇಲೆ ಒಂದು ಕ್ಲಾಸಸ್ ಸ್ಟಾರ್ಟ್ ಆಗ್ಬೇಕಲ್ಲ, ರೆಗ್ಯುಲರ್ ಕ್ಲಾಸು, ಆ ಒಂದು ಕ್ಲಾಸ್ ಅಂತೂ ನಿಮಗೆ ಡೆಫಿನೆಟ್ಲಿ ನೀವು ಅಡ್ಮಿಷನ್ ಹಾಕಿಂತ ಮುಂಚೆ ಅದು ಯಾವುದೇ ಕಾರಣಕ್ಕೂ ಕೂಡ ಸ್ಟಾರ್ಟ್ ಆಗಲ್ಲ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಅಶೂರೆನ್ಸು. ಬೇಕಾದ್ರೆ ಇಂಡಕ್ಷನ್ ಪ್ರೋಗ್ರಾಮ್ಸ್ ಡೇಟ್ಸ್ ಬೇಕಾದ್ರೆ ನೀವು ಮಿಸ್ ಮಾಡ್ಕೋಬೋದು ಅಷ್ಟೇ, ಬೇರೆದೆಲ್ಲ ನಿಮಗೆ ಫಾಲೋ ಅಪ್ ಆಗೇ ಆಗುತ್ತೆ, ಅದ್ರಲ್ಲಿ ಏನು ತಲೆ ಕೆಡಿಸ್ಕೋಬೇಡಿ. ಸೆಕೆಂಡ್ ರೌಂಡ್ ಯಾರು ಅಟೆಂಡ್ ಮಾಡ್ತಾ ಇರಾ ನಿಮಗೆ ಒಂದು ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಅಂತೂ ಡೆಫಿನೆಟ್ಲಿ ರಿಸಲ್ಟ್ ಬರುತ್ತೆ. ನಾಳೆ ನಿಮಗೆ ಯಾವುದೇ ಕಾರಣಕ್ಕೂ ಯಾವುದೇ ಥರದ ನಿಮಗೆ ಸೆಕೆಂಡ್ ರೌಂಡ್ ರಿಸಲ್ಟ್ ಬರಲ್ಲ. ಮತ್ತೆ ನಿಮಗೆ ರಿಸಲ್ಟ್ ಯಾವಾಗ ಬರುತ್ತೆ ಅದ್ರ ಬಗ್ಗೆ ಕೆ ಅವರೇ ನಿಮಗೆ ಶಾರ್ಟ್ಲಿ ನೋಟಿಫೈ ಮಾಡ್ಬೋದು. Within two to three ಡೇಸಲ್ಲಿ ವೆಯ್ಟ್ ಮಾಡಿ. ಮತ್ತೆ ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಒಂದು ಲೈಕ್ ಕೊಡಿ. ಧನ್ಯವಾದ.